ತಾಯಿ ದುರ್ಗಾಮಾತೆ, ಬಡತನದಲ್ಲಿ ಒದ್ದಾಡ್ತಾ ಇದ್ದೀವಿ. ಇಂಥದ್ರಲ್ಲಿ ನನ್ನ ತಮ್ಮಂದಿರು ಬೆಳೆದು ದೊಡ್ಡವರಾಗಿ ನಿಂತಿದ್ದಾರೆ. ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿಯಾದ ನನ್ನ ಸೊಸೆ ಅವಳು ಬೆಳೆದು ದೊಡ್ಡವಳಾಗಿದ್ದಾಳೆ. ಈ ಮೂರು ಜನರ ಮದುವೆ ಮಾಡಿಬಿಟ್ರೆ ನನ್ನ ತಲೆ ಮೇಲಿನ ಭಾರ ಇಳಿಯುತ್ತದೆ. ಇದಕ್ಕೆಲ್ಲ ದಾರಿ ತೋರಿಸುವಳು ನೀನೇ ಜಗದಂಬ, ನೀನೇ.
ಭಾವ, ಒಬ್ಬ ನಿಂತ್ಕೊಂಡು ಯಾರ್ದೋ ಮದ್ವೆ ವಿಷಯ ಅಂತ ಮಾತನಾಡ್ತಾ ಇದ್ರಿ. ಯಾರ್ ಮದ್ವೆ ವಿಚಾರ ಮಾಡ್ತಾ ಇದ್ರಾ?
ಇನ್ಯಾರ್ದಮ್ಮ, ನಿಮ್ಮ ಮದುವೆ ಬಗ್ಗೆನೇ ವಿಚಾರ ಮಾಡ್ತಾ ಇದ್ದೆ. ನೋಡು ಗಂಗಾ, ನೀನು ಒಂದು ಮಾತು ಕೇಳ್ಬೇಕಂತ ಮಾಡಿದ್ದೀನಿ. ಆ ಮಾತನ್ನು ನೀನ್ ನಡೆಸ್ಕೊಡಿ ತಾನೆ?
ಹೇಳಿ ಬಾಬಾ, ನೀವೇನೇ ಕೇಳಿದ್ರೆ ನಾನು ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ.
ನೋಡು ಗಂಗಾ, ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿ ಆದ ನಿನ್ನನ್ನ ನನ್ನ ತಮ್ಮನಾದ ಅರ್ಜುನಿಗೆ ತೆಗೆದುಕೊಂಡು ಮದುವೆ ಮಾಡ್ಬೇಕಂತ ಯೋಚನೆ ಮಾಡಿದ್ದೀನಿ. ಇದಕ್ಕೆ ನಿನ್ನ ಒಪ್ಪಿಗೆ ತಾನೆ?
ಭಾವ, ಹೂವಿನ ಜೊತೆ ನಾರು ಸೇರಿ ಸ್ವರ್ಗ ಸೇರಿತು ಎನ್ನುವ ಹಾಗೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯ ಮೇಲೆಂದು ಬಾಳುತ್ತಿರುವ ಅರ್ಜುನ ಅವನನ್ನ ನಾನ್ ಕೈ ಹಿಡಿಬೇಕಾದ್ರೆ ನಿಜಕ್ಕೂ ನಾನು ಪುಣ್ಯ ಮಾಡಿದಂತೆ ಸರಿ. ಭಾವ, ಈ ಅನಾಥೆಯನ್ನ ಕರೆತಂದು ಜೋಪಾನ ಮಾಡಿದ್ರಿ, ತಂದೆ ತಾಯಿಯಾಗಿ ಆರೈಕೆ ಮಾಡಿದ್ರಿ. ಈಗ ಈ ಮನೆಯಿಂದ ನಾನು ದೂರ ಹೋಗ್ಬಾರ್ದು ಅಂತ ನನ್ನನ್ನ ಈ ಮನೆಗೆ ಸೊಸೆಯಾಗಿ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ನಿಜಕ್ಕೂ ನೀವು ನನ್ನ ಪಾಲಿನ ದೇವರಿದ್ದ ಹಾಗೆ. ನನಗೆ ಆಶೀರ್ವಾದ.
ತುಂಬಾ ಸಂತೋಷ ಅಮ್ಮ, ತುಂಬಾ ಸಂತೋಷ.
ಅಣ್ಣ, ಏನ್ ವಿಚಾರ ಮಾಡಕತ್ತೀರಿ?
ಏನಿಲ್ಲಪ್ಪ, ಎಲ್ಲರೂ ಬೆಳೆದು ದೊಡ್ಡವರಾಗಿ ನಿಂತಿದ್ದೀರಲ್ಲ, ಅದಕ್ಕೆ ನಿಮ್ಮ ಮದುವೆ ಮಾಡಬೇಕಂತ ವಿಚಾರ ಮಾಡಿದ್ದೆ. ಹಾಗೆ ನಿನ್ನ ಅಣ್ಣನಾದ ಅರ್ಜುನ್ಗೆ ಗಂಗಾಳ ತೆಗೆದುಕೊಂಡು ಮದುವೆ ಮಾಡಬೇಕು. ನಿನಗೊಂದು ಯಾವ್ದಾದ್ರು ಬಡವ್ರ ಮನೆ ಹೆಣ್ಣನ್ನು ತೆಗೆದು ಮದುವೆ ಮಾಡಿಬಿಟ್ರೆ ನನ್ನ ತಲೆ ಮೇಲಿನ ಭಾರ ಇಳಿದ ಹಾಗೆ ಅಂತ ಗಂಗಾ ನಾನು ಮಾತಾಡ್ತಾ ಇದ್ದೆ.
ಬಡವರು ಬಡವರು ಅಂತ ಯಾಕೆ ಚುಚ್ಚು ಮಾತಾಡ್ತೀಯ ಅಣ್ಣ? ಯಾಕ ಬಡವರಾದವರು ಶ್ರೀಮಂತರ ಹೆಣ್ಮಕ್ಳ ಮದ್ವೆ ಆಗ್ಬಾರ್ದು ಅಂತ ಏನಾದ್ರು ರೂಲ್ಸ್ ಐತೋ ಅಥವಾ ಕಾನೂನು ಐತೋ?
ಏ ಶಂಕರ, ಏನು ಮಾತಾಡ್ತಾ ಇದೀಯಾ? ಏನು ನಿನ್ನ ಮಾತಿನ ಅರ್ಥ?
ನೋಡೋಣ, ನನ್ ಮದುವೆ ವಿಚಾರದಾಗ ನಾನು ನಿರ್ಧಾರಕ್ಕೆ ಬಂದಿದ್ದೀನಿ.
ಏನು ಅದು ನಿನ್ನ ನಿರ್ಧಾರ?
ಈ ಊರಿನ ಆಗರ್ಭ ಶ್ರೀಮಂತ ಜಯರಾಜ್ ಗೌಡರು ಇದ್ದಾರಲ್ಲ,
ಜಯರಾಜ್ ಗೌಡ್ರು ಇದ್ದಾರೆ.
ಅವ್ರ ತಂಗಿ ನಾನು ಒಂದೇ ಕಾಲೇಜ್ ಓದ್ತಾ ಇದ್ದೀವಿ. ನಾವಿಬ್ಬರು ಪ್ರೀತಿ ಕೂಡ ಮಾಡ್ತಾ ಇದ್ದೀವಿ. ಪ್ರೀತಿ ಅಷ್ಟೇ ಅಲ್ಲಣ್ಣ, ಅವಳನ್ನು ಮದುವೆ ಮಾಡ್ಕೋಬೇಕಂತ ನಿರ್ಧಾರ ಕೂಡ ಮಾಡಿದ್ದೀನಿ.
ಶಂಕರ, ನೀನು ಮನುಷ್ಯನೋ ಮನುಷ್ಯನೊಬ್ಬ ರಾಕ್ಷಸನೋ? ನನ್ನ ತಮ್ಮ ವಿದ್ಯಾವಂತನಾಗ್ಲಿ ಬುದ್ಧಿವಂತನಾಗ್ಲಿ ಅಂತ ಕಾಲೇಜಿಗೆ ಕಳಿಸಲಿ ಪ್ರೀತಿ ಪ್ರೇಮ ಅಂತ ಹೇಳ್ತಾ ಇದೆಯಲ್ಲೋ, ನಾಚಿಕೆ ಬರಲಿಲ್ಲ ನಿನ್ನ ಜನ್ಮಕ್ಕೆ.
ನಾನು ಎಷ್ಟೊಂದು ಕಷ್ಟಪಟ್ಟು ನನ್ನ ತಮ್ಮ ಒಬ್ಬ ವಿದ್ಯಾವಂತನಾಗ್ಲಿ ಅಂತ ಕನಸು ಕಂಡವನು. ಇಂಥದ್ರಲ್ಲಿ ಪ್ರೀತಿ ನಡುವಿನಲ್ಲಿ ಬಿದ್ದು ಮಾತಾಡ್ತೀಯಲ್ಲ, ನಿನ್ನ ನಾಚಿಕೆ ಬರ್ತೀನಿ ನಿನ್ನ ಚಲ.
ಏನ್ ನಡೀತಾ ಇದ್ದಾನೆ ಮನೆಯಲ್ಲಿ? ಯಾಕೆಲ್ಲರೂ ಒಂಥರ ಇದ್ದೀರಾ?
ನೋಡಪ್ಪ ಅರ್ಜುನ, ಅದನ್ನೆಲ್ಲ ಆಮೇಲೆ ಹೇಳ್ತೀನಿ. ನೋಡು, ನಿನಗೊಂದು ಮಾತು ಕೇಳ್ಬೇಕಂತ ಮಾಡಿದ್ದೇನೆ. ಆ ಮಾತನ್ನು ನೀನು ನಡೆಸ್ಕೊಡ್ತೀಯ?
ಅಣ್ಣ, ನೀನ್ ಯಾವ ಮಾತು ಕೇಳಿದ್ರು ನಡೆಸ್ಕೊಡ್ತೀನಿ, ಖಂಡಿತ ನಡೆಸ್ಕೊಡ್ತೀನಿ.
ನೋಡಪ್ಪ, ತಂದೆ ತಾಯಿಯನ್ನು ಕಳೆದುಕೊಂಡ ತಪ್ಪಲಿ ಆದ ಗಂಗಾ ನಮ್ಮ ಹತ್ರ ಜೋಪಾನಾಗಿ ಇವತ್ತು ಬೆಳೆದು ದೊಡ್ಡವನಾಗಿದ್ದಾಳೆ. ಅವಳು ವಯಸ್ಸಿಗೆ ಬಂದಿದ್ದಾಳೆ, ನೀನು ವಯಸ್ಸಿಗೆ ಬಂದಿದ್ಯಾ. ಆ ಗಂಗಳನ್ನ ಕೈ ಹಿಡಿದು ಮದುವೆ ಮಾಡ್ಕೊಳ್ತೇನಪ್ಪ.
ಅಣ್ಣ, ನೀನು ಕೈ ಮಾಡಿ ತೋರಿಸಿದ ಕಣ್ಣಿಗೆ ಕಣ್ಣು ಮುಚ್ಚಿ ತಾಳಿ ಕಟ್ತೀನನ್ನ, ಈ ಮಾತು ಸತ್ಯ.
ಇದು ಇದು ನನ್ನ ತಮ್ಮ ಅಂದ್ರೆ ಕೇಳಿದೇನು? ನಿನ್ನ ಅಣ್ಣನ ಮಾತಾಡೋ ಕೇಳಿ ತಿಳ್ಕೋ.
ಯಾಕೆ ಶಂಕರ್ ಬೈತಾ ಇದೀಯಾ? ಶಂಕರ್ ಏನ್ ತಪ್ಪು ಮಾಡಿದ ಅಂತ ಅವನನ್ನು ಬೈತಾ ಇದೀಯಾ?
ಬೈಲಾರ್ದು ಏನ್ ಮಾಡ್ತಾರಪ್ಪ? ಅವನು ಅಂತ ಗಣಂದಾರಿ ಕೆಲಸ ಮಾಡಿದಾನೆ. ಅವನು ಏನ್ ಗಣಂದಾರಿ ಕೆಲಸ ಮಾಡಿದಾನೆ ಅಂತ ಅವನು ಕೇಳಿ ಹೇಳ್ತಾನೆ.
ಶಂಕರ್, ಅಣ್ಣ ಬೈತಾ ಇರೋದು ನೋಡಿದ್ರೆ ಯಾವ್ದಾದ್ರು ಹುಡುಗಿನ ಪ್ರೀತಿ ಮಾಡಿದ್ದೇನಾ ಹೇಳು. ಆ ಹುಡುಗಿ ಯಾರೇ ಇದ್ರೆ ನಾನ್ ಮುಂದೆ ನಿಂತ ಮದುವೆ ಮಾಡ್ತೀನಿ ಹೇಳು. ಅಣ್ಣ, ಅವಳು
ಹೇಳು, ಹೇಳೋದಕ್ಕೆ ನಾಚಿಕೆ ಬರ್ತಾ ಇದೆಯಾ? ಇಲ್ಲ ಎಲ್ಲಿ ನಿನ್ನ ಮರ್ಯಾದೆ ಹೋಗುತ್ತೆ ಅಂತ ಹೇಳ್ತಾ ಇಲ್ವಾ? ಅವನು ಮಾಡಿದ ಗಣಂದಾರಿ ಕೆಲಸನ ನಾನು ಹೇಳ್ತೀನಿ ಅರ್ಜುನ. ಅವನು ಏನ್ ಮಾಡಿದಾನೆ ಗೊತ್ತಾ?
ಏನ್ ಮಾಡಿದಾನ?
ಕಾಲೇಜಿಗೆ ಕಳಿಸಿ ನನ್ನ ತಮ್ಮ ವಿದ್ಯಾವಂತನಾಗ್ಲಿ ಅಂದ್ರೆ ಅವನು ಕಾಲೇಜಿನಲ್ಲಿ ಯಾವುದೋ ಒಂದು ಹುಡುಗಿನ ಪ್ರೀತಿ ಮಾಡ
ಮಾಡಿ ಬಿಡೋಣ. ಪ್ರೀತಿ ಮಾಡಿ ಮದುವೆ ಆಗುದ್ರಲ್ಲಿ ಏನ್ ತಪ್ಪಿದೆ ಅಣ್ಣ?
ಏ, ಅವನು ಯಾವ್ದಾದ್ರೂ ಹುಡುಗಿನ ಪ್ರೀತಿ ಮಾಡಿದ್ರೆ ನಾನು ಏನು ಅನ್ಕೊಳ್ತಿದ್ದಲ್ಲ. ಅವನು ಏನ್ ಮಾಡಿದಾನೆ ಗೊತ್ತಾ? ನನ್ನ ನಿನ್ನ ವೈರಿಯಾದ ಜೈರ ಸಾಹುಕಾರನ ಪ್ರೀತಿ ಮಾಡ.
ಶಂಕರ್, ಜೈರಾಜನಿಗೂ ನನಗೂ ಭಕ್ತ ವೈರತ್ವ ಅಂತಂದ್ರಾಗ ಅವನ ತಂಗಿನ ತಂದೆಯ ಮನೆ ಸೊಸೆ ಮಾಡ್ತೀನೇನೋ ನಿನ್ನ ಮೂರ್ಖತನ. ಈ ಜನ್ಮದಲ್ಲಿ ಈ ಮದುವೆ ನಡೆಯಲಿಕ್ಕೆ ನಾನು ಬಿಡೋದಿಲ್ಲ.
ಯಾಕಣ?
ನೀನ್ ಪ್ರೀತಿ ಮಾಡ್ಕೋ ಗಂಡನ್ ಬೇಕಾದ್ರೆ ನೀನ್ ಮದುವೆ ಆಗ್ಬೋದು. ಅದೇ ನಾನ್ ಶೀಲಾ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ್ರೆ ತಪ್ಪ? ಪ್ರೀತಿ ಮದುವೆ ಆಗುದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ನಿನ್ನನ್ನು ಪ್ರೀತಿ ಮನೆಗೆ ಮದುವೆಯಾಗಿ ಸೊಸೆಯಾಗಿ ಬರಬಳು ಸುಮತಿ ಶ್ರೀಮತಿ ಆಗಿರ್ಬೇಕು ವಿನಃ ಮದುವೆಯಾದ 3 ದಿನ ಮನೆ ಒಡೆದ 3 ಬಾಗಿಲು ಮಾಡುವ ನೀ ಹೆಣ್ಣಾಗಬಾರ್ದು ಅಂತ ಹೇಳ್ತಾ ಇದ್ದೀನಿ. ಶಂಕರ್, ವಯಸ್ಸಲ್ಲಿ ನಾನು ನಿನಗಿಂತ ದೊಡ್ಡವನಿರ್ಬೋದು, ಆದ್ರೆ ನೀನು ಕಾಲಿಡ್ತೀನಿ ಶಂಕರ ಮದುವೆ.
ಅಣ್ಣ, ನಾನೇ ನಾವು ವಿದ್ಯಾವಂತನಲ್ಲ, ನಾನು ವಿದ್ಯಾವಂತನೇ. ನನ್ನ ಜೀವನದಲ್ಲಿ ಯಾರನ್ನ ಪ್ರೀತಿ ಮಾಡ್ಬೇಕು, ಯಾರನ್ನ ಮದುವೆ ಮಾಡ್ಕೋಬೇಕಂತ ನನಗ್ ಚೆನ್ನಾಗಿ ಗೊತ್ತು. ಅದನ್ನ ನಿನ್ನಿಂದ ಹೇಳಿಸುವ ಅವಶ್ಯಕತೆ ನನಗಿಲ್ಲ.
ಶಂಕರ, ಏನು ಮಾತಾಡ್ತಾ ಇದ್ದೆ ನೀನು? ಅಣ್ಣಂದ್ರೆ ಎದುರುಗಡೆ ಎದುರು ನಿಂತು ಮಾತಾಡೋಷ್ಟು ದೊಡ್ಡವನಾಗಿ ಬಿಟ್ಟು.
ಅದು ಅವರ ತಪ್ಪಲ್ಲ. ತಂದೆ ತಾಯಿ ಇಲ್ಲದ ತಪ್ಪಲಿಲ್ಲ ತಮ್ಮ ಬಿಕಾಂ ಪದವೀಧರನಾಗ್ಲಿ ಅಂತ ನಮ್ಮೆಲ್ಲ ಕೆಲಸ ಮಾಡ್ದಲ್ಲ, ಇನ್ನೊಬ್ಬರೆಲ್ಲ ಕೂಲಿ ಮಾಡಿ ಅವನ ಬಿಕಾಂ ಪದವೀಧರ ಮಾಡಿಲ್ಲ, ಅದು ನಿನ್ನ ತಪ್ಪು. ತಂದೆ ತಾಯಿ ಇಲ್ಲದ ತಪ್ಪಲಿ ನನ್ನ ತಮ್ಮನ ಕಣ್ಣಲ್ಲಿ ನೀರು ಬರಬಾರ್ದು ಅಂತ ನೀನಂತೂ ಅವನ ನಗಿಸಿದ್ದಲ್ಲ, ಅದು ನಿನ್ನ ತಪ್ಪು. ಶಂಕರ, ಮುತ್ತು ಕೊಡುವವರು ಬಂದ ಮೇಲೆ ತುತ್ತು ಕೊಟ್ಟವರನ್ನು ಮರಿಬಾರ್ದು ಅಂತ ಹೇಳ್ತಾರ. 20 ವರ್ಷ ಬೆಳೆಸಿದ ಅಣ್ಣನ ಪ್ರೀತಿಗಿಂತ 5 ನಿಮಿಷ ಅಪ್ಪಿಕೊಂಡು ಹೆಣ್ಣಿನ ಪ್ರೀತಿ ನಿನಗೆ ಹೆಚ್ಚಾಯ್ತೇನೋ? ದಯವಿಟ್ಟು ದಯವಿಟ್ಟು ನನ್ನ ಮನಸ್ಸು ಬದಲಾಯಿಸಿ ಶಂಕರನ ಕೈ. ಈ ನಿಮ್ಮ ಮೊಸಳೆ ಕಣ್ಣಿಗೆ ಕರೆದವನಲ್ಲ ಈ ಶಂಕರ್. ನನ್ನ ಜೀವನದಲ್ಲಿ ಮದುವೆ ಅಂತಾದ್ರೆ ಅದು ಅವಳನ್ನೇ. ಅದನ್ನು ತಪ್ಪಿಸಲು ನಿಮ್ಮಿಂದಲ್ಲ, ಯಾರಿಂದಲೂ ಸಾಧ್ಯವಿಲ್ಲ. ನಾನಂತೂ ಬದಲಾಗಿದ್ದೀನಿ, ಆದಷ್ಟು ಬೇಗ ನೀವು ಬದಲಾಗ.
ಇದೇ ಕೈಯಾರೆ ತುತ್ತು ಮಾಡಿ ಉಣಿಸಿದ ನನ್ನ ತಮ್ಮ ಇವತ್ತು ನನ್ನೆದುರು ನಿಂತು ಮಾತಾಡ್ತಾ ಇದ್ದಾನೆ. ಅಷ್ಟೇ ಅಲ್ಲ, ನಾನು ಹಾಕೋ ಕಣ್ಣೀರು ಮೊಸಳೆ ಕಣ್ಣೀರಂತ ಹೋದ ಅವನು. ನನ್ನ ತಮ್ಮ ಅರ್ಜುನ, ಶಂಕರನ ಮದುವೆ ವಿಚಾರದಲ್ಲಿ ನಿನಗೇನು ತಿಳಿತಾ ಇಲ್ಲ. ಅವನ ಮದುವೆ ವಿಚಾರದಲ್ಲಿ ನೀನೇ ಏನಾದ್ರೂ ನಿರ್ಧಾರ ತೆಗೆದುಕೋ. ನಾನು ಔಷಧ ಹೊಲದ ಕಡೆ ಕೆಲಸ ಇದೆ, ನಾನು ಬರ್ತೀನಿ.
ಮಾವ, ಶಂಕರ್ ಮಾವ ನೋಡಿದ್ರೆ ನಾನು ಅವಳನ್ನೇ ಪ್ರೀತಿಸ್ತಿದ್ದೀನಿ, ಮದ್ವೆ ಅಂತ ಆಗೋದಾದ್ರೆ ಅವಳನ್ನೇ ಅಂತ ಅಷ್ಟೊಂದು ನಿಷ್ಠುರವಾಗಿ ಹೇಳಿ ಹೊರಟೋದ್ರು. ಈಗ ಭಾವ ನೋಡಿದ್ರೆ ಈ ವಿಷಯದಲ್ಲಿ ನನಗೇನು ತೋಚ್ತಾನೆ ಇಲ್ಲ, ನೀನೇ ಏನ್ ನಿರ್ಧಾರ ತೆಗೆದುಕೊಳ್ತೆ ತಗೋಂತ ಹೋದ್ರು. ಇಂತಹ ಪರಿಸ್ಥಿತಿಯಲ್ಲಿ ನೀವ್ ಯಾವ ನಿರ್ಧಾರ ತೆಗೆದುಕೊಳ್ತೀರ ಮಾವ?
ತಗೋತೀನಿ ಗಂಗಾ. ನನ್ನ ತಮ್ಮನ ನಗುವಿನಲ್ಲಿ ನನ್ನ ದುಃಖ ಅಡಗಿದೆ ಎಂದಾದ್ರೆ ನಾನೊತ್ತು ನನ್ನ ತಮ್ಮನ ನಗಿಸ್ತೀನಿ, ಶರಣಾಗ್ತೀನಿ. ನನ್ನ ಭಕ್ತ ವೈರಿ ಜಯರಾಜನಿಗೆ ಶರಣಾಗಿ ಕನ್ಯಾದಾನ ಕೇಳ್ತೀನಿ ಗಂಗಾ.
ಹೌದು, ನಾನು ನಿನ್ನೊಂದು ಮಾತು ಕೇಳ.
ಕೇಳಿ ಮಾವ.
ನನ್ನ ಅಣ್ಣನ ಒತ್ತಾಯಕ್ಕಾಗಿ ನನ್ನ ಮದುವೆ ಆಗಲು ಒಪ್ಪಿಕೊಂಡಿಯೋ, ಇಲ್ಲ ನನ್ನ ಮೇಲಿರುವ ಪ್ರೀತಿಗಾಗಿ ಒಪ್ಪಿಕೊಂಡಿಯೋ?
ಇಲ್ಲ ಮಾವ, ನನ್ನ ಮನಸಾರಿ ಒಪ್ಪಿಗೆಯಿಂದಲೇ ನಿಮ್ಮನ್ನ ಮದ್ವೆ ಆಗ್ಬೇಕು ಅಂತ ಒಪ್ಪಿಗೆ ಕೊಟ್ಟಿದ್ದು. ಮಾವ, ನಾನೊಂದ್ ಮಾತು ಕೇಳ.
ಕೇಳು.
ನೀವು ಕೂಡ ನಾನೊಬ್ಳು ಅನಾಥೆ ಅಂತ ನನ್ನ ಮೇಲೆ ಕರುಣೆ ತೋರಿ ಮದುವೆ ಆಗ್ಲಿಕ್ಕೆ ಒಪ್ಕೊಂಡ್ರು, ಅಥವಾ ನಿಮ್ ಮನ್ಸಾರಿ ಒಪ್ಪಿಗೆಯಿಂದ ನಾನು ಮದ್ವೆ ಆಗ್ಬೇಕು ಅಂತ ಒಪ್ಪಿಗೆ ಕೊಟ್ಟಿದ್ದು?
ಇಂಥ ಅಪಾರ ಯಾವನ ಬಿಡ್ತಾನ?